ಹಲೋ ಅಣ್ಣ, ಸಗಣಿ ಇದೆಯಾ? ಸಗಣಿನಾ? ಹಾ ಅಣ್ಣ, ಇದೆ ಇದೆ. ಹೌದಾ, ಹಂಗಾರೆ ತಿನ್ಕೊಂಬಿಡಿ. ಯಾರೋ ನೀನ್ ಮಾತಾಡ್ತಿರೋದು? ಅಣ್ಣ, ಎರಡು ಕೆಜಿ ಸಗಣಿ ಇದೆಯಾ? ಹಾ ಅಣ್ಣ, ನಿನ್ನೆನೆ ಹೇಳದ್ನಲ್ಲ ಇದೆ ಅಂತ. ಲೌಡೆ, ಇನ್ನು ಏನ್ ಮಾಡ್ತೀಯ, ತಿನ್ಕೊಂಬಿಡು. ಇವ್ನು ಯಾರೋ ಸರಿಯಾಗಿ ಮಾಡಿರ್ಬಾರ್ದವನು. ಮಚ್ಚ ಹೇಳೋ, ಯಾಕೆ ಮಚ್ಚ ಬೇಜಾರಲ್ಲಿದ್ಯಾ? ಏನ್ ಹೇಳೋದ್ ಮಚ್ಚ, ನಾನ್ ಬಾಧೆ. ಡೈಲಿ ಒಬ್ಬ ಫೋನ್ ಮಾಡ್ತಾನೆ, ಸಗಣಿ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ನಾನು ಅಂತೀನಿ, ನೀನೇ ತಿನ್ಕೊಂಬಿಡ ಅಂತ ಹೇಳ್ಬಿಟ್ಟು ಡೈಲಿ ಫೋನ್ ಕಟ್ ಮಾಡ್ತಾನೆ. ಏನ್ ಮಾಡೋದು ಏನೋ ಗೊತ್ತೇ ಆಗ್ತಿಲ್ಲ. ಅಯ್ಯೋ, ಅದ್ರಲ್ಲಿ ಬೇಜಾರೇನಿದೆ? ನೆಕ್ಸ್ಟ್ ಸತಿ ಏನಾದ್ರು ಫೋನ್ ಮಾಡಿದಾಗ ಖಾಲಿ ಆಯ್ತು ಅಂತ ಹೇಳು ಅಷ್ಟೇ. ನೆಕ್ಸ್ಟ್ ಡೇ, ಅಣ್ಣ ಸಗಣಿ ಇದೆಯಾ? ಇಲ್ಲ ಅಣ್ಣ, ಎಲ್ಲ ಖಾಲಿ ಆಗೋಯ್ತು. ಹೇಳಿದ ತಕ್ಷಣ ತಿನ್ಕೊಂಬಿಟ್ಟಂತಾರೆ ಇದು ನನ್ ಮನೆ. ಖಾಲಿ ಟೈಮಲ್ಲಿ ನೀವೇನ್ ಮಾಡ್ತಾ ಇರ್ತೀರಾ? ಖಾಲಿ ಟೈಮಲ್ಲಿ ನಾನು ಮಲ್ಕೊಂಡ್ಬಿಡ್ತೀನಿ ಆತ. ಫುಲ್ ಟೈಮ್ ಇದ್ದಾಗ ಏನ್ ಮಾಡ್ತೀರಾ? ಫುಲ್ ಟೈಮ್ ಇದ್ದಾಗ ಸ್ನಾನ ಮಾಡಿ ಹಣ್ಣು ತೊಳ್ಕೊಂಡು ಊಟ ಮಾಡಿ ಮತ್ತೆ ಬಂದ್ ಮಲ್ಕೋತೀನಿ. ಇವಾಗ ಇಲ್ಲೇನ್ ಮಾಡ್ತಾ ಇದ್ದೀರಾ? ಮಲ್ಕೊಂಡೇ ಬಂದಿದ್ದೀನಿ. ಸರಿ, ಇವಾಗ ಎಲ್ಲಿ ಹೋಗ್ತೀರಾ? ಇವಾಗ ನೀನು ಹಣ್ಣು ಮುಚ್ಕೊಂಡ್ ಜಾಗ ಖಾಲಿ ಮಾಡಿದ್ರೆ ಮತ್ತೆ ಹೋಗ್ ಮಲ್ಕೋತೀನಿ.
ಇದ್ರೆ ಅವನಮ್ಮ ನೆಮ್ಮದಿ ಆಗಿರ್ಬೇಕು.
ಲೌಡೆ, ಮನೆ ಪೂರ್ತಿ ಗಬ್ಬೆ ಬಿಡಿಸಿಟ್ಬಿಟ್ಟಲ್ಲ, ಸ್ಮೆಲ್ ಬಂತಾ? ಆ ಸ್ಮೆಲ್ ಏನ್ ಬರ್ತಾ ಇಲ್ವಲ್ಲ? ಯಾಕೇಳು, ಇದು ಸೌಂಡಿಂದ ಬರೋ ಉಸು, ಅದಕ್ಕೆ ಸ್ಮೆಲ್ ಬರ್ತಾ ಇಲ್ಲ. ನಾವ್ ಯಾವಾಗ ಜೋರಾಗಿ ಬಿಡ್ತೀವೋ ಅವಾಗ ಜೋರಾಗಿ ಬಿಟ್ಟಾಗ ಸ್ಮೆಲ್ಲು ಕೂಡ ಜೋರಾಗಿ ಹೋಗ್ಬಿಡುತ್ತೆ. ಯಾವಾಗ ನೀನು ಟುಸ್ ಅಂತ ಬಿಡ್ತೀಯೋ ಅವಾಗ ಸ್ಮೆಲ್ ಕೂಡ ಬರ್ತೈತಿ. ನೀನ್ ಟುಸ್ ಅಂತ ಬಿಡ್ಲಿಲ್ಲ ಅಂದ್ರೆ ಆ ಸ್ಮೆಲ್ ಬರಲ್ಲ. ಹೌದಾ? ಊಸ್ ಬಗ್ಗೆ ತುಂಬಾ ತಿಳ್ಕೊಂಡ್ಬಿಟ್ಟಿದ್ಯಾ ನೀನು ಬೋಳಿ ಮಗನೇ. ಅದ್ರಲ್ಲಿ ನಾನು ಪಿ ಎಚ್ ಡಿ ಮುಗಿಸಿದೀನಿ. ಆ ಲೌಡೆ, ನೀನ್ ಯಾಕೆ ಬಿಟ್ಟೆ ಈಗ? ಜೋರಾಗಿ ಬಿಟ್ರೆ ಸ್ಮೆಲ್ ಬರಲ್ಲ ಅಂದಲ್ಲ ನೀನು, ಬಟ್ ನಾನು ಯಾಕೆ ಬರ್ತೈತೆ? ಬೋಳೆ ಮಗನ, ಮೂಲಂಗಿ ಸಾರ್ ತಿನ್ಕೊಂಡ್ ಬಂದಿದ್ದೆ ನೀನು, ಅದಕ್ಕೆ.
ಹಲೋ, ಏನು ಮಾಡ್ತಾ ಇದೀಯಾ?
ಟೀ ಕುಡಿತಾ ಇದ್ದೀನಿ.
ಅಕಸ್ಮಾತ್ ನಾನು ಅಲ್ಲಿದ್ದಿದ್ರೆ?
ನೀನಿದ್ದಿದ್ರೆ ನಿನ್ ಜೊತೆ ಸೇರ್ಸಿ ಟೀ ಕುಡಿತಾ ಇದ್ದೆ.
ಅಕಸ್ಮಾತ್ ಟೀ ಇರಲಿಲ್ಲ ಅಂದಿದ್ರೆ?
ಟೀ ಮಾಡ್ಕೊಂಡು ಕುಡಿತಾ ಇದ್ದೆ.
ಅಕಸ್ಮಾತ್ ಟೀ ಮಾಡೋಕ್ಕೆ ಐಟಮ್ಸ್ ಇರಲಿಲ್ಲ ಅಂದಿದ್ರೆ?
ಅಂಗಡಿಗೆ ಹೋಗ್ತಾ ಇದ್ದೆ, ಐಟಮ್ ತಗೊಂಡ್ಬರ್ತಾ ಇದ್ದೆ, ಆಮೇಲೆ ಟೀ ಮಾಡ್ಕೊಂಡ್ ಕುಡಿತಾ ಇದ್ದೆ. ಒಟ್ಟಿಗೆ ಟೀ ಕುಡಿತಿದ್ದೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.